ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Swamy jobs update YouTube channel. ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಡಿ ಮಾರ್ಟಲ್ಲಿ ಕೆಲಸ ಇದೆ. ಇಲ್ಲಿ ಏನು ಕೆಲಸ, ಯಾರ್ಯಾರನ್ನ ಕೆಲಸಕ್ಕೆ ತಗೋತಾರೆ, ಇವ್ರಿಗೆ ಎಷ್ಟು ಸಂಬಳ ಇರುತ್ತೆ, ಈ ಎಲ್ಲ ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿ ನಾನು ಒನ್ ಬೈ ಒನ್ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ ಫ್ರೀ ಆಗಿರುವಂಥದ್ದನ್ನು ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಜಾಬ್ನ ಸರ್ಚ್ ಮಾಡ್ತಾ ಇದ್ದೀರಾ ಅವರೆಲ್ಲ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾ ಇರಿ. ಬನ್ನಿ, ಈ ಒಂದು ಜಾಬ್ ಇನ್ಫಾರ್ಮೇಷನ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಡಿ ಮಾರ್ಟ್ನಲ್ಲಿ ಪಿಕ್ಕಿಂಗು ಪ್ಯಾಕಿಂಗು ಕೆಲಸಕ್ಕೆ ಹುಡುಗ ಮತ್ತು ಹುಡುಗಿರುಗಳು ಬೇಕಾಗಿದ್ದಾರೆ. ಡಿ ಮಾರ್ಟ್ನಲ್ಲಿ ಪಿಕ್ಕಿಂಗ್ ಪ್ಯಾಕಿಂಗ್ ಕೆಲಸಕ್ಕೆ ಹುಡುಗ ಮತ್ತು ಹುಡುಗಿರುಗಳು ಬೇಕಾಗಿದ್ದಾರೆ. ಇವ್ರಿಗೆ ಇವ್ರುಗಳಿಗೆ ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್, ಪಾರ್ಟ್ ಟೈಮು ಸಿಗುತ್ತೆ, ಫುಲ್ ಟೈಮು ಸಿಗುತ್ತೆ. ಸೊ ನಾನು ಫಸ್ಟು ನಾನು ಪಾರ್ಟ್ ಟೈಮ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಪಾರ್ಟ್ ಟೈಮ್ ಬಂದು ಸಾಯಂಕಾಲ ಐದು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಇಲ್ಲಿ ನಿಮ್ಮ ಕೆಲಸ ಇರುತ್ತೆ. ಸಾಯಂಕಾಲ ಐದು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಕೆಲಸ ಇರುತ್ತೆ. ಇವ್ರುಗಳಿಗೆ ಸಂಬಳ ಬಂದು ಏಳುವರೆ ಸಾವಿರ ಸಂಬಳ ಇರುತ್ತೆ. ಇದನ್ನು ಫೀಮೇಲು ಮಾಡ್ಬೋದು, ಮೇಲು ಕೂಡ ಮಾಡ್ಬೋದು. ನೆಕ್ಸ್ಟು ಫುಲ್ ಟೈಮ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಫುಲ್ ಟೈಮ್ ಬಂದು ನಿಮಗೆ ಇಲ್ಲಿ ಶಿಫ್ಟ್ ವೈಸ್ ಕೆಲಸ ಇರುತ್ತೆ, ರೊಟೇಷ್ನಲ್ ಶಿಫ್ಟು. ಸೊ ಬೆಳಿಗ್ಗೆಯಿಂದ ಬೆಳಿಗ್ಗೆ ಏಳು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಒಂದು ಶಿಫ್ಟು, ಮತ್ತು ಇನ್ನೊಂದು ಶಿಫ್ಟ್ ಬಂದು ಹನ್ನೆರಡು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಸೆಕೆಂಡ್ ಶಿಫ್ಟು, ಮೂರನೇ ಶಿಫ್ಟ್ ಬಂದು ನಾಲ್ಕು ಗಂಟೆಯಿಂದ ರಾತ್ರಿ ಒಂದು ಗಂಟೆವರೆಗೂ. ಈ ಥರ ನಿಮಗೆ ರೊಟೇಷ್ನಲ್ ಶಿಫ್ಟ್ ವೈಸು ಕೆಲಸಗಳಿರುತ್ತೆ. ಫುಲ್ ಟೈಮ್ ಮಾಡೋವಂಥವ್ರು ಇದು. ಇವ್ರುಗಳಿಗೆ ಸಂಬಳ ಬಂದು ಹದಿನೈದು ಸಾವಿರ ಸಂಬಳ ಇರುತ್ತೆ. ಹದಿನೈದು ಸಾವಿರ ಸಂಬಳ ಇರುತ್ತೆ. ಇದಕ್ಕೆ ಹುಡುಗ ಮತ್ತು ಹುಡುಗಿರುಗಳು ಇಬ್ಬರೂ ತಗೋತಾರೆ. ಫುಲ್ ಟೈಮ್ ಬಂದು ಹುಡುಗಿರು ಮಾಡ್ತೀನಿ ಅಂತಂದರೆ ಹುಡುಗಿರುಗಳಿಗೆ ಫುಲ್ ಟೈಮ್ ಟೈಮಿಂಗ್ಸ್ ಬಂದು ಏಳು ಗಂಟೆಯಿಂದ ರೆಗ್ಯುಲರಾಗಿ ನಿಮಗೆ ಏಳು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ನಿಮಗೆ ಶಿಫ್ಟ್ ಟೈಮಿಂಗ್ಸ್ ಇರುತ್ತೆ ಫುಲ್ ಟೈಮ್ ಆದರೆ. ಪಾರ್ಟ್ ಟೈಮ್ ಆದರೆ ಐದು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ನಿಮಗೆ ಇರುತ್ತೆ ಇಲ್ಲಿ. ಈ ಒಂದು ಕ್ವಾಲಿಫಿಕೇಷನ್ ಬಂದು ಇದಕ್ಕೆ ಮಿನಿಮಮ್ ಟೆಂತ್ ಪಾಸ್ ಆಗಿದರೆ ಸಾಕು. ಏಜ್ ಲಿಮಿಟನ್ನು ನೋಡೋದಾದರೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಹುಡುಗ ಮತ್ತು ಹುಡುಗಿರುಗಳು ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಇದು ನಿಮಗೆ ಲೊಕೇಶನ್ ಬಂದು all over Bengaluru. All over ಬೆಂಗಳೂರಿನಲ್ಲಿ ನಿಮ್ಮ ನಿಯರೆಸ್ಟ್ ಎಲ್ಲಿ ಡಿ ಮಾರ್ಟ್ ಇರುತ್ತೆ, ನೀವು ಅಲ್ಲಿ ಈ ಒಂದು ಜಾಬ್ನ ಹಾಕಿಸ್ಕೊಂಡು ನೀವು ಈ ಒಂದು ವರ್ಕ್ ನೀವು ಮಾಡ್ಬೋದು. ಸೊ ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗ ಮತ್ತು ಹುಡುಗಿರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಯಾವುದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೀವೇ ನೇರವಾಗಿ ಕಾಲ್ ಮಾಡಿ ನಿಮಗೆ ಎಲ್ಲಿ ನಿಯರೆಸ್ಟ್ ಡಿ ಮಾರ್ಟ್ ಇದೆ ಅಲ್ಲಿ ಈ ಒಂದು ಜಾಬ್ನ ನೀವು ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಾದ್ರೂ ಜಾಬ್ ಸರ್ಚ್ ಮಾಡ್ತಾರೋ ಅಂಥವ್ರು ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಜಾಬ್ ಸಿಕ್ಕಂಗಾಗುತ್ತೆ. ಸೊ ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.